ಹೊಲಗಳಲ್ಲಿ ಮಾಡಿದ್ರೆ ಐದರಿಂದ ಆರು ಕ್ವಿಂಟಾಲು ಏಳು ಕ್ವಿಂಟಾಲ್ ಬರ್ತೈತೆ. ಈ ಪದ್ಧತಿ ಗುಣಿ ಪದ್ಧತಿಯಲ್ಲಿ ಮಾಡಿದ್ರೆ ಎಕರೆಗೆ ನಲವತ್ತು ಕ್ವಿಂಟಾಲ್ವರೆಗೂ ನಿರೀಕ್ಷೆ ಮಾಡ್ಬೋದು ನಾವು. ರಾಮಾಂಜಿನಪ್ಪ ಅಂತ, ನಮ್ಮದು ಬೂದಾಳಿ ಗ್ರಾಮ, ಕಸ್ಬಾ ಹೋಬಳಿ, Sidlaghatta ತಾಲೂಕು. ನಾನು ಹೊಲದಲ್ಲಿ ಮೊದಲು Ragi ಬೆಳೀತಾ ಇದ್ದೆ. ಈಗ ಒಡ್ಲಾಕಿ ಈಗ ಅಂತರ ಕೊಟ್ಟು ಬೆಳೆದಾಗ ಹೆಂಗಾಗ್ತೈತೆ ಅಂತ Technology ನಲ್ಲಿ Ragi ಬೆಳೆದಿದ್ದೀನಿ. ಮೊದಲಿಗೆ ನಾನು ಏನು ಮಾಡಿದೆ ಅಂದರೆ ಒಂದು ಕೆ ಜಿ ರಾಗಿನ ಒಡ್ಲು ಬಿಟ್ಟೆ. ಒಡ್ಲು ಬಿಟ್ಟು ಅಲ್ಲಿಂದ ಇಪ್ಪತ್ತು ದಿವಸ ಆದಮೇಲೆ ಮೈನ್ ಫೀಲ್ಡು ರೆಡಿ ಮಾಡಿಕೊಂಡು ಟ್ಯಾಕ್ಟ್ರಲ್ಲಿ ಸಾಲು ಹೊಡೆಸ್ಬಿಟ್ಟು ನೇರವಾಗಿ ಉಳುಮೆ ಮಾಡಿ ಸಾಲು ಹೊಡೆಸಿ ಸಾಲು ಹೊಡೆಸಿದ್ದಾದಮೇಲೆ ಒಂದು ಒಂದೂವರೆ ಅಡಿ ಒಂದೂವರೆ ಅಡಿಗೆ ಒಂದು ಪೈರು ನಾಟಿ ಮಾಡಿದೆ. ಆಮೇಲೆ ಮಳೆ ಸ್ವಲ್ಪ ವಿಳಂಬ ಕಾಣಿಸಿದಾಗ ಏನಾಗೈತೆ ಅಂದರೆ ಅದಕ್ಕೆ ಹನಿ ನೀರಾವರಿ ಪದ್ಧತಿನಲ್ಲಿ ನೀರಾವರಿಯನ್ನು ಕೊಟ್ಟೆ. ಕೊಟ್ಟಿದ್ದಾಗಿನಿಂದ ಆಮೇಲೆ ಮಧ್ಯೆ ಅಂತರ್ ಬೇಸಾಯಕ್ಕೆ ತಂಡೆ ಎಲ್ಲ ಒಡೆದ ಮೇಲೆ ಅಂತರ್ ಬೇಸಾಯಕ್ಕೆ ಕಳೆ ಹೋಗೋದಕ್ಕೂ ಮತ್ತು ಇದಕ್ಕೂ ಕೂಡ ಸಾಲು ಮಾಡಿಸ್ದೆ. ಆಗ ಕಳೆನೂ ಕ ನಿರ್ವಹಣೆ ಆಯಿತು. ಮತ್ತು ಇದನ್ನು ಮೂರು ಬುಡಕ್ಕೆ ಮಣ್ಣಾರಾಗಿದ್ದರಿಂದ ಹೆಚ್ಚಿಗೆ ತಂಡೆ ಹೊಡೆದು ತೆನೆ ಬರೋದಕ್ಕೂ ಅನುಕೂಲ ಆಯಿತು. ಫಸ್ಟು Ragi ಬಿತ್ತನೆ ಮಾಡಬೇಕಾದ್ರೆ ಉಳುಮೆ ಮಾಡಿ ಉಳುಮೆ ಮಾಡಿದ್ದಾದಮೇಲೆ ಈ ಥರ ನೇರವಾಗಿ ಟ್ಯಾಕ್ಟ್ರಲ್ಲಿ ಸಾಲು ಹೊಡೆಸಿ ಸಾಲು ಹೊಡೆಸಿ ಇಳಿಸ ಇಳಿಜಾರಿಗೆ ಅಡ್ಲಾಗಿ ಸಾಲು ಹೊಡೆಸಿ ಆಮೇಲೆ ಒಂದೂವರೆ ಅಡಿಗೆ ಒಂದು ಒಂದೂವರೆ ಅಡಿಗಳಿಂದ ಇಲ್ಲಿಂದ ಸ್ಟಾರ್ಟಿಂಗು ಬಿತ್ತನೆ ಮಾಡಿದ್ದು ನಾವು, ಪೈರು ನಾಟಿ ಮಾಡಿ. ಆಮೇಲೆ ಪೈಪ್ಲೈನ್ ಹಾಕಿ ಸಿಂಪಲ್ಲಾಗಿ ಟ್ಯೂಬು ಥರ ಬರ್ತೈತಲ್ಲ ಅದು ಇನ್ಲೈನ್ ಡ್ರಿಪ್ಪು, ಅದನ್ನು ಹಾಕಿ ಬೆಳೆಸ್ಕೊಂಡಿದ್ದು. ಈಗ ಮಳೆ ವಿಳಂಬವಾದರೂ ಕೂಡ ನೀರು ಬಿಟ್ಟಲ್ಲಿ ಬೆಳೆ ಚೆನ್ನಾಗಿ ಬರ್ತೈತೆ ಅನ್ನೋದು ಒಂದು ಇದೈತೆ ಅಂತಂದು ಹೇಳ್ತಾ ಇದ್ದೀನಿ. ನೋಡಿ, ಮೊದಲನೇ ಟೈಮ್ಗೆ ರಾಗಿನ ಎತ್ಕೊಂಬಂದು ಗೊಬ್ಬರ ಹಾಕ್ಬಿಟ್ಟು ಚೆನ್ನಾಗಿ ಹದ ಮಾಡಿ ಪೈರು ಹಿಂಗೆ ಬಿಟ್ಕೊಂಡ್ರೆ ಆಮೇಲೆ ಅಲ್ಲಿಂದ ತಗೊಂಡೋಗಿ ಮೇಯ್ನ್ ನಾವೇನು ಸಾಲು ಹೊಡೆದಿರ್ತೀರಲ್ಲ ಅದಕ್ಕೆ ಗುಣಿ ಪದ್ಧತಿಯಲ್ಲಿ ಒನ್ ಬೈ ಒಂದೂವರೆ ಒಂದೂವರೆ ಇಲ್ಲಿಂದ ಮುಂದೆ ತಗೊಂಡೋಗಿ ನಾಟಿ ಮಾಡೋದು. ಜೊತೆಗೆ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ತೆಂಡೆ ಹೊಡೆದು ಎಲ್ಲ ತೆನೆಗಳು ಈ ಥರ ಬಂದೈತೆ ನೋಡಿ. ಈಗ ಸಾಲಲ್ಲಿ ಬಿತ್ತನೆ ಮಾಡಿದ್ದರಿಂದ ಇಷ್ಟು ಚೆನ್ನಾಗಿ ಬಂದೈತೆ Ragi.
ನಾವು ಅದ್ರ ಜೊತೆಗೆ ಈ ಮಳೆಗಾಲದಲ್ಲಿ ಯಾವುದ್ಯಾವುದೋ ಹೂಗಳು ಅದು ಇದು ಹಾಕಿ ಬೆಳೆ ಹಾಳು ಮಾಡ್ಕೊಂಡು ಹೋದ್ರು, Ragi ಮಾಡ್ಕೊಂಡ್ರು ಈಗ ಸರ್ಕಾರನೇ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೈದು ರೂಪಾಯಿ ನಿಗದಿ ಮಾಡೈತೆ. ಇದರಲ್ಲಿ ಕೂಡ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಲಾಭ ನಾವು ಪಡೀಬೋದು. ರೈತರು ಆತ್ಮಹತ್ಯೆಗೂ ಕೂಡ ಇಂಥವಾಗೆಲ್ಲನೂ ಆಗದಂಗೆ ಇದನ್ನು ಮಾಡ್ಕೊಳೋದಕ್ಕೆ ಅನುಕೂಲ ಆಗ್ತೈತೆ. ಸ್ವಲ್ಪ ಗುಣಿ ಪದ್ಧತಿಯಲ್ಲಿ ಮಾಡ್ಕೊಂಡಾಗ ಹೆಚ್ಚಿನ ಇಳುವರಿ ಬರೋದ್ರಲ್ಲಿ ಸಂಶಯವಿಲ್ಲ, ರೋಗ ರೋಗಕ್ಕೆ ಎಂದಕ್ಕೂ ತುತ್ತಾಗಲ್ಲ. ಅದ್ರ ಜೊತೆಗೆ ನಾವು ಸಮಗ್ರ ಕೃಷಿಯಲ್ಲಿ ರೇಷ್ಮೆ, ಆಮೇಲೆ ತೊಗರಿ, ಅವರೆ, ಇವು ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹೈನುಗಾರಿಕೆ ಇವೆಲ್ಲ ನಾವು ಅಳವಡಿಸ್ಕೊಂಡ್ರಾಗ ಏನಾಗ್ತೈತೆ ಅಂದರೆ ನಮಗೆ ಗೊಬ್ಬರನೂ ಸಿಗ್ತೈತೆ. ಬೇಕಾದ ಟೈಮಲ್ಲಿ ಗೊಬ್ಬರನ ಹಾಕೊಬೋದು, ಮನೇಲೆ ಗೊಬ್ಬರ ಸಿಗ್ತೈತೆ. ಗೊಬ್ಬರಕ್ಕೆ ಆರರಿಂದ ಏಳು ಸಾವಿರ ಒಂದು ಲೋಡ್ ಆಗ್ತೈತೆ ಈಗ. ಹಂಗಾದಾಗ ನಾವು ಸ್ವಂತನೇ ನಾವು ಬೆ ಗೊಬ್ಬರನ ತಯಾರು ಮಾಡ್ಕೊಂಡಾಗ ಏನಾಗ್ತೈತೆ, ಎರೆಹುಳು ಗೊಬ್ಬರ ಮಾಡ್ಕೊಬೋದು. ಆಮೇಲೆ ಕೋಳಿಗಳಿದ್ದಲ್ಲಿ ಅದರಲ್ಲಿ ಪೋಷಕಾಂಶಗಳು, ಆಮೇಲೆ ಮೊಟ್ಟೆನೂ ಸಿಗ್ತೈತೆ. ದಿನ ಒಂದು ಹತ್ತಿಪ್ಪತ್ತು ಕೋಳಿ ನಾವು ಮೇಯ್ಸ್ಕೊಂಡಾಗ ದಿನ ಒಂದು ಮೊಟ್ಟೆ ತಿಂದರೆ ಯಾವುದೇ ಕಾಯಿಲೆ ನಮ್ಗೆ ಬರ್ದಂಗೆನೂ ಕೂಡ ಆಗ್ತೈತೆ. ಮನೆಯಲ್ಲಿ ಎಲ್ಲ ಆರೋಗ್ಯದಿಂದ ಕೂಡಿರ್ಬೋದು. ಈಗ ಇದಕ್ಕೆ ಆರ್ಗ್ಯಾನಿಕಲ್ಲೇ ಮಾಡಿದೆ, ಬೇಸಾಯ ಏನೂ ಹಾಕಿಲ್ಲ. ಮೊದಲು ನಾನು ರೇಷ್ಮೆ ಹಾಕಿದ್ದೆ ಆ ಬೆಳೆನ, ಅದರಲ್ಲಿರೋ ತಾಕತ್ತಿಗೆ ಈಗ ಒಂದು ಮೂರಡಿವರೆಗೂ ಹೈಟ್ ಬೆಳೆದೈತೆ, ಎಲ್ಲ ನಿಂತ್ಕೊಂಡೈತೆ. ಯಾಕಂದರೆ ಬುಡಕ್ಕೆ ಮಣ್ಣಾರಿದ್ರಿಂದ ನಿಂತ್ಕೊಂಡೈತೆ. ಎಲ್ಲ ತೆನೆನೂ ಚೆನ್ನಾಗಿ ಬಂದೈತೆ. ಈಣಿಕೆಗಳು ಎಂಟರಿಂದ ಹತ್ತು ಈಣಿಕೆ ಬಂದೈತೆ ಇದರಲ್ಲಿ. ಆಮೇಲೆ ರಾಗಿನೂ ದಪ್ಪ ಐತೆ. ಹಂಗಾಗಿ ಈ ನಾವೇನಾದ್ರೂ ಹೊಲಗಳಲ್ಲಿ ಈ ಸಿಸ್ಟಮು ಸಾಲು ಹೊಡೆದು ಇಳಿಜಾರಿಗೆ ಅಡ್ಲಾಗಿ ಪೈರು ನಾಟಿ ಅಲ್ಲ ಬಿತ್ತನೆ ಬೀಜನೂ ನಾಟಿ ಮಾಡಿದಾಗ ಕೂಡ ಇಷ್ಟು ಚೆನ್ನಾಗಿ Ragi ಬರೋದ್ರಲ್ಲಿ ಸಂಶಯನೇ ಇಲ್ಲ, ಭಾರಿ ಚೆನ್ನಾಗಿ ಬಂದೈತೆ. ಅದರಿಂದ ಮುಂದಿನ ದಿನಗಳಲ್ಲಿ ನಾನೂ ಹೊಲನೂ ಸ್ವಲ್ಪ ಮಾಡಿದ್ದೆ, ಏಕ ಬಿತ್ತನೆ ಮಾಡಿದ್ದೆ. ಅದರಲ್ಲೇನಾಯ್ತು ಅಂದರೆ ತೆನೆ ಎಲ್ಲ ಈಗ ಮೂರಡಿ ಮೂರುವರೆ ಅಡಿ ಬೆಳೆದು ಬಿದ್ದೋಗೈತೆ. ಇದು ತೋಟದಲ್ಲಿ ಸ್ವಲ್ಪ ಹನಿ ನೀರಾವರಿ ಕೊಟ್ಟು ಮಾಡಿದ್ರಿಂದ ಭಾರಿ ಚೆನ್ನಾಗಿ ಬಂದೈತೆ. ಇದು ತಳಿ ಬಂದು ಎಮ್ ಆರ್ ಸಿಕ್ಸು. ಇದು ನಾಲ್ಕು ತಿಂಗಳ ಅವಧಿಯಲ್ಲಿ ಬೆಳೀತೈತೆ. ಈಗ ಈಗ ಹಣ್ಣರ ಹಂತಕ್ಕೆ ಬಂದೈತೆ. ಈಗ ಇನ್ನೇನು ಈಗ ಮೂರುವರೆ ತಿಂಗಳಾಗೈತೆ, ಇನ್ನು ಹದಿನೈದು ದಿವಸಕ್ಕೆ ಕೊಯ್ಲಿಗೆ ಬರ್ತೈತೆ. ಆ ಹಂತದಲ್ಲಿ ಚೆನ್ನಾಗಿ ಬಂದೈತೆ. ನಾನು ಕೂಡ ಬೇರೆ ಬೇರೆ ಕಡೆ ಇದ್ರ ವಿಚಾರನ ಗುಣಿ ಗುಣಿ ಪದ್ಧತಿಯಲ್ಲಿ Ragi ಮಾಡಿದಾಗ ಹೆಚ್ಚಿಗೆ ಇಳುವರಿ ಬರ್ತಾ ಇತ್ತು ಬರ್ತೈತೆ ಅಂತೇಳಿ ಒಂದು ಊಹೆ ಇತ್ತು. ಅದನ್ನು ನಾನೀಗ ಅದೇ ರೀತಿ ಮಾಡಿದಾಗ ಏನಾಗೈತೆ ಅಂದರೆ ಆ ತೆಂಡೆ ತೆಂಡೆಗಳು ಕೂಡ ಇಪ್ಪತ್ತು ಮೂವತ್ತು ತೆಂಡೆ ಹೊಡೆದೈತೆ ಒಂದು ಗಿಡ ಒಂದು ಪೈರ್ಗೆ. ಆಮೇಲೆ ಎಲ್ಲ ತೆನೆನೂ ಒಂದೇ ಸರಿಗೆ ಬಂದು ಹಣ್ಣರಿತಾ ಐತೆ. ಹಂಗಾಗಿ ಈ Technology ನಲ್ಲಿ ಮಾಡಿದಾಗ ಹೆಚ್ಚಿನ ಇಳುವರಿ ನಾವು ಹೊಲಗಳಲ್ಲಿ ಕೂಡ ಬೆಳಿಬೋದು, ಆಮೇಲೆ ನೀರು ಕೊಟ್ಟಲ್ಲಿ ಕೂಡ ಅನುಕೂಲ ಆಗ್ತೈತೆ ಅಂತೇಳಿ ಒಂದು ಸಾಬೀತಾಗಿದೆ. ಈಗ ಇಳುವರಿ ವಿಚಾರಕ್ಕೆ ಬಂದರೆ ಈ Technology ಮಾಡೋದ್ರಿಂದ ಏನು ಹೊಲಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಬರ್ತೈತೆ, ಇದರಲ್ಲಿ ನೈಂಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇಳುವರಿ ತೆಗಿಬೋದು. ಅದ್ರ ಜೊತೆಗೆ ಕೊಯ್ಲಿಗೂ ಕೂಡ ಮಿಷಿನರಿ ಬಳಸ್ಬೋದು. ಮಿಷಿನರಿ ಬಳಸೋದ್ರಿಂದನೂ ಖರ್ಚು ಕಡಿಮೆ, ಎರಡು ಅವರಲ್ಲಿ ಒಂದು ಎಕರೆ ಕೊಯ್ದಾಕ್ಬಿಡ್ತಾರೆ, ಅದರಿಂದ ಅದನ್ನು ಉಳಿತೈತೆ. ಆಮೇಲೆ ಈ ಅಂತರ್ ಬೇಸಾಯ ಇವೆಲ್ಲ ಮಾಡಿ Technology ಉಪಯೋಗಿಸೋದ್ರಿಂದ ಕಳೆ ಕಡಿಮೆ ಆಗ್ತೈತೆ. ಕಳೆ ಮಕ ತೆಗಿಯೋಕ್ಕೂ ಅನುಕೂಲ ಆಗ್ತೈತೆ, ಎಲ್ಲ ಬುಡಗಳ ಅಂಚುಗಳೆಲ್ಲ ಒಂದೊಂದು ತೆಗಿಬೋದು, ಅದರಿಂದನೂ ಅದು ಕೂಡ ಅನುಕೂಲ ಆಗ್ತೈತೆ. ಚೆನ್ನಾಗಿ ಬರ್ತೈತೆ ಇಳುವರಿನಲ್ಲಿ ಕೂಡ. ಇದಕ್ಕೆ ನಾವು ಅಕಸ್ಮಾತ್ ಒಂದು ಎಕರೆಗೆ ಒಂದು ಹದಿನೈದು ಜನ ಕೂಲಿ ಆಳುಗಳು ಬಿದ್ದಿದ್ದಾರೆ. ಆ ಉಳುಮೆ ಮಾಡೋದಕ್ಕೂ ಎಲ್ಲನೂ ಒಂದು ಎರಡು ಮೂರು ಸಾಲ ಉಳುಮೆ ಮಾಡಿದಾಗ ಏನಾಗ್ತೈತೆ ಅಂದರೆ ನಮಗೆ ಒಂದು ಒಂದು ಹತ್ತು ಸಾವಿರ ಖರ್ಚು ಬಿದ್ದೈತೆ. ಈಗ ಡ್ರಿಪ್ ಎಲ್ಲ ಹಾಕ್ಸೋದಕ್ಕೆ ಒಂದು ಹತ್ತು ಸಾವಿರ ಖರ್ಚು ಬಿದ್ದೈತೆ. ಒಂದು ಎಕರೆಯಿಂದ ನಿರೀಕ್ಷೆ ಒಂದು ನಲವತ್ತು ಕ್ವಿಂಟಲ್ ಆಗ್ಬೋದು ಅಂತೇಳಿ ನನ್ನ ನಿರೀಕ್ಷೆ ಐತೆ. ನಿರೀಕ್ಷೆಗೂ ಮೀರಿ ಆಗ್ತೈತೆ, ಅಷ್ಟು ಚೆನ್ನಾಗಿ ಬಂದೈತೆ ತೆನೆ. ಇದು ಈ Technology ನ ಎಲ್ಲ ಉಪಯೋಗಿಸ್ಕೊಂಡು ಗುಣಿ ಪದ್ಧತಿಯಲ್ಲಿ ನಾವು Ragi ಮಾಡಿದ್ದೇ ಆದರೆ ಮುಂದೆ ಆಮೇಲೆ ಮೇವು ಸಹ ಮೇವು ಸಹ ಹಚ್ಚಿಗೆ ಇರ್ತೈತೆ. ಆಮೇಲೆ ಅದು ನಿಂತ್ಕೊಂಡಿರೋದ್ರಿಂದ ಮಣ್ಣು ಅದಕ್ಕೇನೋ ಸೇರಿದಂಗೆ ಕೊಯ್ಲು ಆದಲ್ಲಿ ಏನಾಗ್ತೈತೆ ಅಂದರೆ ದನಗಳಿಗೆ ಮತ್ತು ದನಗಳಿಗೆ ತಿನ್ನೋದಕ್ಕೆ ಕೂಡ ಮೇವು ಚೆನ್ನಾಗಿರ್ತೈತೆ. ನಮಗೆ Ragi ಕೂಡ ದಪ್ಪ ಕಾಳು ಬರೋದ್ರಿಂದ ಏನಾಗ್ತೈತೆ ಅಂದರೆ ಅದರಲ್ಲಿ ಪೋಷಕಾಂಶಗಳು ಹೆಚ್ಚಿಗೆ ಇರೋದ್ರಿಂದ ಯಾವುದೇ ರೋಗ ತುತ್ತಾಗದೆ ಇರೋದ್ರಿಂದ ಕೂಡ ನಾವು ತಿನ್ನೋದಕ್ಕೂ ಮುದ್ದೆ ಚೆನ್ನಾಗಿರ್ತೈತೆ. ಎಲ್ಲ ಇದಕ್ಕೂ ಉಪಯೋಗಿಸೋದಕ್ಕೆ ನಾವು ಇಂಥ ಹಿಂಗೆ ಬೆಳೆಯೋದ್ರಿಂದ ಯಾವುದೇ ರೋಗ ಯಾವುದೇ ರೋಗ ಬಂದಿಲ್ಲ ಇದುವರೆಗೂ. ತಂತ್ರಜ್ಞಾನ ಮತ್ತು ಇವನ್ನೆಲ್ಲ ಉಪಯೋಗಿಸೋದಕ್ಕೆ ತರಬೇತಿಗಳು ಮತ್ತು ನಾನು ಕೃಷಿ ಇಲಾಖೆ ಯಲ್ಲಿ ನಾನು ತರಬೇತಿ ಪಡೆದು ಇದನ್ನು ಈ ಥರ ಮಾಡಿದ್ರೆ ಚೆನ್ನಾಗಿತ್ತು. ಕೃಷಿ ವಿಶ್ವವಿದ್ಯಾಲಯ ಕೆ ವಿ ಕೆನಲ್ಲಿ ಕೂಡ ನಾವು ಹೋದಾಗ ಈ Technology ಮಾಡ್ರಿ ಚೆನ್ನಾಗಿ ಬರ್ತೈತೆ ಅಂತೇಳಿ ಕೃಷಿ ಮೇಳದಲ್ಲಿ ಕೂಡ ಹೋದ ಸಾರಿ ನೋಡಿದಾಗ ಚೆನ್ನಾಗಿ ಬಂದಿತ್ತು. ಅದೇ ರೀತಿ ಮಾಡಿದಾಗ ಚೆನ್ನಾಗಿ ಬರ್ತೈತೆ ಅಂತೇಳಿ ಇಲಾಖೆಯವರು ಕೂಡ ಇದು ಹೇಳಿದ್ದಕ್ಕೆ ಅದೇ ರೀತಿ ಮಾಡಿದಾಗ ಚೆನ್ನಾಗಿ ಬಂದೈತೆ, ನನಗೆ ಅನುಕೂಲ ಆಯಿತು. ರಾಗಿನ ಹೆಚ್ಚಿನ ಇಳುವರಿ ಪಡೆಯೋದಕ್ಕೆ ಇದನ್ನು ಅನುಕೂಲ ಆಯಿತು ಅಂತ ಈ ಸಂದರ್ಭದಲ್ಲಿ ಹೇಳಿ.